ದೀಪಾವಳಿ ಹಬ್ಬ ಮುಗಿದ ತಕ್ಷಣ ಈ ಆರು ರಾಶಿಯವರಿಗೆ ಲಕ್ಷ್ಮೀ ಕಟಾಕ್ಷ, ಕುಬೇರನ ಕೃಪೆಯಿಂದ ಹಣದ ಮಳೆಯೇ ಆಗಲಿದೆ. ಹೌದು, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮತ್ತು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ವರ್ಷದ ದೀಪಾವಳಿ ಹಬ್ಬವು ಅಕ್ಟೋಬರ್ ಇಪ್ಪತ್ತರಂದು ಆಚರಿಸಲಾಗ್ತಿದೆ. ಆದರೆ ಒಂದು ರಾಶಿಯಲ್ಲಿ ಚಂದ್ರ ಮತ್ತು ಮಂಗಳ ಗ್ರಹಗಳ ಸಂಯೋಗದಿಂದ ಅಕ್ಟೋಬರ್ ಇಪ್ಪತ್ತೊಂದರಂದು ಮಹಾಲಕ್ಷ್ಮಿ ರಾಜಯೋಗವು ರೂಪುಗೊಳ್ಳುತ್ತದೆ. ಇದು ಕೆಲವು ರಾಶಿಗಳಿಗೆ ಅದೃಷ್ಟವನ್ನು ತರುತ್ತದೆ. ಇದಲ್ಲದೆ ಕೆಲವು ರಾಶಿಗಳು ತಮ್ಮ ಸಂಪತ್ತಿನಲ್ಲಿ ಗಮನಾರ್ಹ ಹೆಚ್ಚಳವನ್ನು ಅನುಭವಿಸುವ ಸಾಧ್ಯತೆ ಹೆಚ್ಚಿದೆ. ಲಕ್ಷ್ಮಿ ಕೃಪೆಯಿಂದ ಕೀರ್ತಿ, ಯಶಸ್ಸಿನ ಜೊತೆಗೆ ನಿಮ್ಮ ಒಳ್ಳೆಯ ನಡತೆಯಿಂದ ಒಳ್ಳೆಯ ಅದೃಷ್ಟ ಕೂಡ ಬರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೆ ಗುರು ಹಿರಿಯರು ಹಿಂದೂ ಧರ್ಮದ ಆಚಾರ ವಿಚಾರ ಆಚರಣೆಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಮಾತೆ ಮಹಾಲಕ್ಷ್ಮಿಯ ಸಂಪೂರ್ಣ ಆಶೀರ್ವಾದ ನಮ್ಮ ಕುಟುಂಬಕ್ಕೆ ಸಿಗ್ಲಿ, ಕಷ್ಟಗಳೆಲ್ಲ ದೂರ ಆಗ್ಲಿ ಅಂತ ಭಕ್ತಿಯಿಂದ ಓಂ ಮಹಾಲಕ್ಷ್ಮಿಯೇ ನಮಃ, ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡಿ. ತಾಯಿಯ ಆಶೀರ್ವಾದ ಇದ್ರೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಹತ್ತಿರವೂ ಸುಳಿಯಲ್ಲ. ಹೌದು, ದೀಪಾವಳಿ ಹಬ್ಬ ಮುಗಿದ ತಕ್ಷಣದಿಂದ ಮಹಾಲಕ್ಷ್ಮಿ ರಾಜಯೋಗವು ಆರು ರಾಶಿಯ ಜನರಿಗೆ ಅಧಿಕ ಲಾಭ ತರಲಿದೆ. ಈ ರಾಜಯೋಗವು ಸಂಚಾರ ರಾಶಿಯಲ್ಲಿ ಭೌತಿಕ ಸೌಕರ್ಯಗಳು ಮತ್ತು ವಾಹನಗಳ ಕ್ಷೇತ್ರದಲ್ಲಿ ರೂಪುಗೊಳ್ತಿದೆ. ಆದ್ದರಿಂದ ಕೆಲಸ ಹಾಗೂ ವ್ಯಾಪಾರದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಲಾಭವನ್ನು ಪಡೆದುಕೊಳ್ಳಲಿದ್ದಾರೆ ಆ ಆರು ರಾಶಿಯ ಜನರು. ಹೌದು, ಇನ್ನು ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಕಾರಾತ್ಮಕ ಪರಿಣಾಮವನ್ನು ಕಾಣಬಹುದಾಗಿದೆ. ದೀಪಾವಳಿ ಮುಗಿದ ತಕ್ಷಣದಿಂದ ನಿಮ್ಮ ಬೆನ್ನ ಹಿಂದೆ ಇರುವಂತಹ ಅದೃಷ್ಟದಿಂದ ನೀವು ಮಾಡುವಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಗೆಲುವನ್ನು ಕಾಣಬಹುದು. ಕೆಲಸ ಇಲ್ಲದೆ ಇರುವಂತಹ ಜನರಿಗೂ ಕೂಡ ಈ ದೀಪಾವಳಿ ನಂತರ ಕೈಗೆ ಒಳ್ಳೆಯ ಸಂಪಾದನೆಯನ್ನು ನೀಡುವಂತಹ ಕೆಲಸಗಳು ಸಿಗಲಿವೆ. ಆದರೆ ನಿಮ್ಮ ಪ್ರಯತ್ನ ಕೂಡ ಈ ಸಂದರ್ಭದಲ್ಲಿ ಇರಬೇಕಾಗ್ತದೆ. ಇನ್ನು ವ್ಯಾಪಾರಿಗಳು ಕೂಡ ದೀಪಾವಳಿ ನಂತರ ಸಾಕಷ್ಟು ಧನಲಾಭವನ್ನು ಮಾಡಿಕೊಳ್ತಾರೆ. ಇನ್ನು ಉದ್ಯೋಗದಲ್ಲಿರುವವರು ಕೈತುಂಬ ಆದಾಯವನ್ನು ಪಡೆದುಕೊಳ್ಳೋದ್ರಿಂದಾಗಿ ಧನಲಾಭದಿಂದ ಹೊಸ ಪ್ರಾಪರ್ಟಿಯನ್ನು ಕೂಡ ಖರೀದಿ ಮಾಡುವ ಸಾಮರ್ಥ್ಯ ಬರ್ತದೆ. ಹೌದು, ಮಹಾಲಕ್ಷ್ಮಿ ರಾಜಯೋಗದ ರಚನೆಯು ಆರು ರಾಶಿಯವರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತರಲಿದೆ. ಈ ರಾಜಯೋಗವು ನಿಮ್ಮ ಜಾತಕದ ಕರ್ಮ ಭಾವದಲ್ಲಿ ರೂಪುಗೊಳ್ತಿದೆ. ಆದ್ದರಿಂದ ಈ ಸಮಯದಲ್ಲಿ ನೀವು ನಿಮ್ಮ ಕೆಲಸ ಮತ್ತು ವ್ಯವಹಾರದಲ್ಲಿ ಗಮನಾರ್ಹ ಪ್ರಗತಿಯನ್ನು ಅನುಭವಿಸ್ತೀರಿ. ಆದರೆ ನಿಮಗೆ ತಾಳ್ಮೆಯಲ್ಲಿ ಮುಖ್ಯವಾಗಿರುತ್ತದೆ. ಇನ್ನು ಉದ್ಯೋಗವನ್ನು ಹುಡುಕ್ತಿರ್ತಕ್ಕಂಥವರು ಈ ಸಮಯದಲ್ಲಿ ಶುಭ ಸುದ್ದಿ ಕೇಳಲು ನಿಮ್ಮ ಅಚಲ ಪ್ರಯತ್ನ ಮುಖ್ಯವಾಗಿರುತ್ತೆ. ಹೌದು, ದೀಪಾವಳಿ ಮುಗಿದ ತಕ್ಷಣದಿಂದ ಮಹಾಲಕ್ಷ್ಮಿ ರಾಜಯೋಗವು ಆರು ರಾಶಿಯವರಿಗೆ ಸಾಕಷ್ಟು ಲಾಭದಾಯಕವಾಗಿರಲಿದೆ ಮತ್ತು ಹಣಕಾಸಿನ ಹರಿವು ಕಂಡುಬರೋದ್ರಿಂದಾಗಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ಸುಧಾರಿಸಲಿದೆ. ಇದರ ಜೊತೆಗೆ ನಿಮ್ಮ ನಿಂತಿರುವಂತಹ ಕೆಲಸಗಳು ನಿಮ್ಮ ತಾಳ್ಮೆ, ಸಹನೆ, ಪ್ರಯತ್ನಗಳ ಫಲದಿಂದ ನಿಮ್ಮ ಹತ್ತಿರದ ಸಂಬಂಧಿಕರಿಂದ ಪೂರ್ಣಗೊಳ್ಳಲಿದೆ. ಸಾಮಾಜಿಕ ಕಾರ್ಯಗಳಲ್ಲಿ ನಿಮ್ಮ ಆಸಕ್ತಿ ಹೆಚ್ಚಾಗಲಿದ್ದು, ಈ ಸಾಮಾಜಿಕ ಕೆಲಸಗಳ ಮೂಲಕ ನೀವು ಗೌರವ ಹಾಗೂ ಪ್ರತಿಷ್ಠೆಗಳನ್ನು ಸಂಪಾದಿಸಲಿದ್ದೀರಿ. ವ್ಯಾಪಾರಿಗಳಿಗೆ ತಮಗೆ ಸಿಗಬೇಕಾಗಿರ್ತಕ್ಕಂತಹ ಹಣವನ್ನು ಕೂಡ ಪಡೆದುಕೊಳ್ಳುವಂತಹ ಯೋಗ ಇದೆ. ಈ ಸಮಯದಲ್ಲಿ ನಿಮ್ಮ ಆರೋಗ್ಯ ಕೂಡ ಸಂಪೂರ್ಣವಾಗಿ ಸುಧಾರಿಸ್ತದೆ. ಆದರೆ ತಿನ್ನುವಂತ ಆಹಾರ ವ್ಯತ್ಯಾಸ ಆಗದಂತೆ ನೋಡ್ಕೊಳ್ಬೇಕು. ಹೌದು, ದೀಪಾವಳಿ ಮುಗಿದ ಕ್ಷಣದಿಂದ ಶುರುವಾಗುವ ಮಹಾಲಕ್ಷ್ಮಿ ರಾಜಯೋಗದ ರಚನೆಯು ನಿಮ್ಮ ಕೆಲಸಕ್ಕೆ ಇರುವಂತಹ ಅಡೆತಡೆಗಳು ದೂರವಾಗುವಂತೆ ಮಾಡ್ತದೆ. ಷೇರು ಮಾರುಕಟ್ಟೆ ಅಥವಾ ಆಸ್ತಿಗೆ ಸಂಬಂಧಿಸಿದ ನಿರ್ಧಾರಗಳನ್ನ ಈ ಸಮಯದಲ್ಲಿ ಜಾಣ್ಮೆಯನ್ನ ನೋಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಪ್ರಯೋಜನವನ್ನು ಪಡೆದುಕೊಳ್ತೀರಿ. ಮತ್ತು ಈ ಸಮಯದಲ್ಲಿ ನೀವು ಅವಕಾಶಗಳನ್ನು ಬಳಸಿಕೊಳ್ಳಲು ಉತ್ತಮ ಮಾರ್ಗಗಳನ್ನು ಬಳಸಿಕೊಂಡ್ರೆ ಯಶಸ್ವಿಯಾಗ್ತೀರಿ. ಇದಲ್ಲದೆ ಅವಿವಾಹಿತರು ತಮ್ಮ ಅಪೇಕ್ಷಿತ ಸಂಗಾತಿಗೆ ಹತ್ತಿರವಾಗುವ ಸಾಧ್ಯತೆ ಇದೆ. ಹೌದು, ದೀಪಾವಳಿ ಮುಗಿದ ತಕ್ಷಣದಿಂದ ಇವೆಲ್ಲ ಪ್ರಯೋಜನಗಳನ್ನು ಪಡೆದುಕೊಳ್ತಿರುವ ಆ ಆರು ರಾಶಿಗಳು ಯಾವ್ಯಾವಪ್ಪ ಅಂದ್ರೆ ಮಕರ ರಾಶಿ, ವೃಷಭ ರಾಶಿ, ಧನುರ್ ರಾಶಿ, ಕಟಕ ರಾಶಿ, ಮೀನ ರಾಶಿ ಮತ್ತು ಕನ್ಯಾ ರಾಶಿ. ಈ ಆರು ರಾಶಿಗೆ ಸೇರಿದ ಜನರಿಗೆ ಇದೇ ದೀಪಾವಳಿ ಹಬ್ಬ ಮುಗಿದ ಕೆಲವು ದಿನಗಳ ನಂತರ ಅದೃಷ್ಟದ ಸಂಪೂರ್ಣ ಬೆಂಬಲ ದೊರಕೋದ್ರಿಂದ ಸಾಕಷ್ಟು ಧನಲಾಭವನ್ನು ಹೊಂದುವ ಯೋಗವೂ ಸೃಷ್ಟಿಯಾಗಲಿದೆ. ಹಾಗಾಗಿ ಈ ಅವಧಿಯಲ್ಲಿ ನೀವು ಸುಖಮಯವಾದ ಜೀವನವನ್ನು ನಡೆಸುವ ಅವಕಾಶ ದೊರಕಲಿದೆ. ಧನ್ಯವಾದಗಳು.